ಇವತ್ತಿನ ದಿನ ಒಬೆಸಿಟಿ ಅಂದರೆ ಬೊಜ್ಜುತನ ಮ ಇದರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಮೊದಲನೇದಾಗಿ ಎಲ್ಲರಿಗೂ ಸಾಮಾನ್ಯವಾಗಿ ಕಾಡುವಂಥ ಕಾಯಿಲೆ ಅಂತಂದರೆ ಬೊಜ್ಜು. ವೆಯ್ಟ್ ಗೇನ್ ಅಂತಂದರೆ ಮನೆಯಲ್ಲಿ ಇಬ್ಬರು ಮೂರು ಜನಕ್ಕಾದರೂ ಇದ್ದೇ ಇರುತ್ತೆ. ಯಾರಿಗೂ ಅವ್ರು ಫಿಟ್ ಇದ್ದೀವಿ ಅಂತ ಅಂದ್ಬಿಟ್ಟು ಅನ್ಸೋದಿಲ್ಲ. ಎಲ್ಲರಿಗೂ ಒಂದೆರಡು ಕೆ ಜಿ ಕಮ್ಮಿ ಆದರೆ ಒಳ್ಳೆಯದು ಅಂತ ಅನಿಸೇ ಅನಿಸುತ್ತೆ. ಅದಕ್ಕೆ ನೀವು ರೆಗ್ಯುಲರಾಗಿ ಯೋಗ ಹೇಗೆ ಮಾಡಿ ತೂಕ ಕಮ್ಮಿ ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಡ್ತೀನಿ. ಮೊದಲನೇದಾಗಿ ಬೊಜ್ಜು ಏನಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು ತಿಳಿದುಕೊಳ್ಳೋಣ. ಇದಕ್ಕೆ ಹಲವಾರು ಕಾರಣಗಳಿದೆ. ಮೊದಲನೇ ಕಾರಣ ಅಂತ ಅಂದರೆ ನೀವು ಅತಿಯಾಗಿ ತಿನ್ನೋದು. ತಿನ್ನೋದು ಹಣ್ಣು ತರಕಾರಿ ತಿಂದರೆ ಏನು ತೊಂದರೆ ಇಲ್ಲ, ಅದೇ ಕರಿದ ಆಹಾರ ತಿನ್ನೋದಿರ್ಬೋದು, ಮೈದಾ ಅಂಶ ಜಾಸ್ತಿ ಇರೋದು ತಿನ್ಬೋದು, ಅಥವಾ ಹೊರಗಡೆ ಕರಿದಂಥದ್ದು ಹೊರಗಡೆ ಮಾಡಿರೋ ಅಂಥ ಆಹಾರನ ಜಾಸ್ತಿ ಸೇವಿಸೋದ್ರಿಂದಾಗಿ ಮೊದಲನೇ ಕಾರಣ ವೆಯ್ಟ್ ಗೇನ್ ಆಗೋದಕ್ಕೆ ಅಂತ ಅಂದ್ಬಿಟ್ಟು. ಎರಡನೇದಾಗಿ ಅಂತ ಅಂದರೆ ವ್ಯಾಯಾಮ ಮಾಡದೇ ಇರೋವಂಥದ್ದು, ಒಂದೇ ಜಾಗದಲ್ಲಿ ತುಮ್ ಪೂರ್ತಿ ದಿನ ಕೂತಿರೋವಂಥದ್ದು, ಯಾವುದೇ ಥರದ ವ್ಯಾಯಾಮ ಮಾಡದೇ ಇರೋವಂಥದ್ದು, ದೇಹಕ್ಕೆ ಚಲನವಲನೆಯನ್ನು ಕೊಡದೇ ಇರೋವಂಥದ್ರಿಂದಾಗಿ ತೂಕ ಜಾಸ್ತಿ ಆಗುವಂಥ ಕಾರಣ ಇದೆ. ಮೂರನೇದಾಗಿ ಇಂದಿನ ಜೀವನ ಕ್ರಮ, ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತಲೇ ಅಂತೀವಿ ಒಬೆಸಿಟಿನ. ಮತ್ತೊಂದು ಕಾರಣ ಅಂತ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ಮಹಿಳೆಯರಿಗೆ ಅತಿ ಸಾಮಾನ್ಯವಾಗಿ ಕಾಡುವಂಥ ಕಾಯಿಲೆ ಇದು. ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, P C O D, menstrual irregularities, ಇದೆಲ್ಲ ಸಹ ವೆಯ್ಟ್ ಗೇನ್ ಆಗೋದಕ್ಕೆ ಅಂತ ಅಂದ್ಬಿಟ್ಟು ಇಂಪಾರ್ಟೆಂಟ್ ರೀಸನ್ ಆಗುತ್ತೆ ಎಲ್ಲರಲ್ಲಿ ತೂಕ ಜಾಸ್ತಿ ಆಗೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಹೀಗೆ ಹಲವಾರು ಕಾರಣಗಳಿದೆ ವೆಯ್ಟ್ ಗೇನ್ ಆಗೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಯಾವ ಆಸನಗಳನ್ನ ಮಾಡಿ ನಿಮ್ಮ ವೆಯ್ಟನ್ನು ಈಸಿಯಾಗಿ ಕಮ್ಮಿ ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಮೊದಲನೇದಾಗಿ ಒಂದು ಕೂತ್ಕೊಂಡು ಮಾಡುವಂಥ ಆಸನನ ತಿಳಿದುಕೊಳ್ಳೋಣ. ಅದೇ ಅರ್ಧ ಮತ್ಸ್ಯೇಂದ್ರ ಆಸನ ಅಂತ ಅಂದ್ಬಿಟ್ಟು. ಈ ಆಸನ ಮತ್ಸ್ಯೇಂದ್ರ ಅಂತ ಅಂದ್ಬಿಟ್ಟು ಅವರಿಂದ ಅವರು ಕಂಡು ಹಿಡಿದಂಥ ಆಸನ, ಆ ಹೆಸರನ್ನ ಈ ಆಸನಕ್ಕೆ ಕೊಟ್ಟಿದೆ. ಸೊ ಮೊದಲನೇದಾಗಿ ಶುರು ಮಾಡೋಣ. ಮೊದಲು ಡೆಮಾನ್ಸ್ಟ್ರೇಷನ್ ನೋಡಿ, ಮತ್ತೆ ಎಲ್ಲರೂ ಅಭ್ಯಾಸ ಮಾಡೋಣ. ಎಲ್ಲ ಆಸನಗಳನ್ನ ಶುರು ಮಾಡುವಾಗ ಸ್ಥಿತಿ ಪೊಸಿಷನಿಂದ ಸ್ಟಾರ್ಟ್ ಮಾಡಬೇಕು. ಯಾಕೆಂದರೆ ಅದರಲ್ಲಿ ಆದಷ್ಟು ಮಸಲ್ಸ್ಗಳು ರಿಲ್ಯಾಕ್ಸ್ಡ್ ಆಗಿರುತ್ತೆ ಮತ್ತು ನಮಗೆ ಈಸಿಯಾಗಿ ಪೋಸ್ಚರ್ಗೆ ಬರೋದಕ್ಕೆ ಅಂತ ಅಂದ್ಬಿಟ್ಟು ಸಹಾಯ ಮಾಡುತ್ತೆ. ಅದರಿಂದಾಗಿ ಕುಳಿತು ಮಾಡೋ ಆಸನದಲ್ಲಿ ದಂಡಾಸನ ಹೀಗೆ ಕಾಲ್ಗಳು ಒಟ್ಟಿಗೆ ಇರಬೇಕು, ನೇರವಾಗಿರಬೇಕು, ಬೆನ್ನು ನೇರವಾಗಿರಬೇಕು, ಕೈಗಳು ತೊಡೆ ಪಕ್ಕದಲ್ಲಿರಬೇಕು, ಮುಖ ನೇರವಾಗಿರಬೇಕು. ಸೊ ಇದು ದಂಡಾಸನ ಅಂತ ಹೇಳ್ತೀವಿ ಕುಳಿತು ಮಾಡೋ ಆಸನಗಳಲ್ಲಿ ಸ್ಥಿತಿ ಪೊಸಿಷನ್. ಈಗ ಮೊದಲನೇದಾಗಿ ಇದು ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಅದರಿಂದಾಗಿ ಸರಿಯಾಗಿ ನೋಡ್ಕೊಂಡು ಮಾಡಬೇಕು. ಈಗ ಬಲಗಾಲ ಮಡಚಿ ಎಡಗಾಲ್ ಕೆಳಗಡೆ ತಗೊಂಡು ಬ ಎಡಗಡೆ ಕಾಲು ಪಕ್ಕದಲ್ಲಿ ಇಡಬೇಕು. ನೆಕ್ಸ್ಟ್ ಎಡಗಾಲ್ನ ಮಡಚಿ ಬಲಗಡೆ ಮಂಡಿ ಪಕ್ಕದಲ್ಲಿಡಬೇಕು. ಈ ಕಾಲು ಜಾಸ್ತಿ ಮುಂದಕ್ಕೂ ಇರಬಾರ್ದು, ತುಂಬ ಹಿಂದಕ್ಕೂ ತಗೊಳ್ಬೇಡಿ. ಆಸನ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸರಿಯಾಗಿ ಮಂಡಿ ಪಕ್ಕದಲ್ಲಿಡಬೇಕು ಹೋಗುತ್ತೆ. ಎರಡೂ ಕೈ ದೇಹದ ಪಕ್ಕದಲ್ಲಿರಲಿ. ನಿಧಾನವಾಗಿ ಉಸಿರನ್ನ ತಗೊಳ್ತಾ ಬಲಗೈನ ಮೇಲಕ್ಕೆತ್ತಿ ಎಡಗಾಲ್ ಮಂಡಿನ ಕ್ರಾಸ್ ಮಾಡಬೇಕು. ಕ್ರಾಸ್ ಮಾಡಿ ಎಡಗಾಲ್ ಆ್ಯಂಕಲ್ನ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಮತ್ತು ನಿಧಾನವಾಗಿ ಬಲಗೈನ ಹಿಂದಕ್ಕೆ ತಗೊಂಡು ನಿಮ್ಮ ಬೆನ್ನಿನ ಮೇಲಿಟ್ಟು ಹಿಂದಕ್ಕೆ ನೋಡಬೇಕಾಗತ್ತೆ. ನಿಧಾನವಾಗಿ ಒಂದೊಂದನ್ನೇ ರಿಲೀಸ್ ಮಾಡಬೇಕು. ಮೊದಲನೇದಾಗಿ ಎಡಗೈನ ರಿಲೀಸ್ ಮಾಡಿ, ಮತ್ತೆ ಬಲಗೈನ ರಿಲೀಸ್ ಮಾಡಿ, ಮತ್ತು ಒಂದೊಂದೇ ಕಾಲುಗಳನ್ನ ನೇರ ಮಾಡಿ, ಮತ್ತೆ ವಾಪಸ್ ಸ್ಥಿತಿಗೆ ಬರಬೇಕು. ಇದನ್ನು ಮೊದಲನೇ ಸಲ ನೋಡಿದಾಗ ಎಲ್ಲರಿಗೂ ಅಭ್ಯಾಸ ಮಾಡೋದು ತುಂಬ ಕಷ್ಟ ಅಂತ ಅನಿಸುತ್ತೆ, ಆದರೆ ತುಂಬ ಈಸಿಯಾಗಿ ಅಭ್ಯಾಸ ಮಾಡ್ಬೋದು. ಈ ಆಸನ ಮಾಡೋದ್ರದ್ದು ಉಪಯೋಗಗಳನ್ನ ಫಸ್ಟ್ ಹೇಳ್ತೀನಿ. ಮೊದಲನೇದಾಗಿ ಇದನ್ನು ಮಾಡಿದಾಗ ಎಲ್ಲರೂ ಗಮನಿಸೋ ಹಾಗೆ ನಮ್ಮ ಹೊಟ್ಟೆನ ಇದು ಪ್ರೆಸ್ ಮಾಡುತ್ತೆ. ಕಂಪ್ರೆಸ್ ಮಾಡಿದಾಗ ನಮ್ಮ ಲಿವರ್ ಮತ್ತು ಪ್ಯಾಂಕ್ರಿಯಾಸ್ ಎಲ್ಲನೂ ಆ್ಯಕ್ಟಿವೇಟ್ ಆಗುತ್ತೆ ಮತ್ತು ಅದರಿಂದ ಡೈಜೆಸ್ಟಿವ್ ಜ್ಯೂಸಸ್ ಎಲ್ಲ ಪ್ರೊಡ್ಯೂಸ್ ಆಗುತ್ತೆ. ಸೊ ಮೇಯ್ನಾಗಿ ನಮ್ಮ ಹೊಟ್ಟೆ ಭಾಗದಲ್ಲಿರೋ ಬೊಜ್ಜನ್ನ ಕರಗಿಸೋದಕ್ಕೆ ಅಂತ ಅಂದ್ಬಿಟ್ಟು ಇದು ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ತೊಡೆ ಭಾಗದಲ್ಲಿರ್ಬೋದು, ಬೆನ್ನಲ್ಲಿರ್ಬೋದು ಎಲ್ಲ ಸ್ಟ್ರೆ ಸ್ಟ್ರೆಚ್ ಆಗುತ್ತೆ. ಬೆನ್ನಿನ ಭಾಗ ಪೂರ್ತಿ ಟ್ವಿಸ್ಟ್ ಆಗುತ್ತೆ. ಸೊ ಬೆನ್ನಲ್ಲಿರೋಂದ ಬರುವಂಥ ಎಲ್ಲ ನರ್ವ್ಸ್ ಕೂಡ ಟೋನ್ ಆಗುತ್ತೆ ಮತ್ತು ಕಾಲಲ್ಲಿ ಕೈನಲ್ಲಿರೋ ಮಸಲ್ಸ್ ಎಲ್ಲನೂ ಸ್ಟ್ರೆಚ್ ಆಗುತ್ತೆ. ಸೊ ಬಾಡಿಯ ಬೇರೆ ಬೇರೆ ಆ ಅಂಗಗಳು ಕೂಡ ಇದರಿಂದ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಈ ಆಸನಗಳನ್ನ ಬರೀ ಬೊಜ್ಜು ಒಂದೇ ಕರಗಿಸ್ಬೇಕು ಅಂತಲ್ಲ, ಬೇರೆ ಯಾವುದೇ ಕಾಯಿಲೆ ಇರೋವಂಥವ್ರಾಗಲಿ ಈ ಆಸನನ ಮಾಡ್ಬೋದು. ಮೊದಲನೇದಾಗಿ ಸ್ಥಿತಿ ಪೊಸಿಷನ್ಗೆ ಬರಬೇಕು. ಕಾಲುಗಳು ಒಟ್ಟಿಗೆ, ಕೈಗಳು ತೊಡೆ ಪಕ್ಕದಲ್ಲಿ, ಬೆನ್ನು ನೇರವಾಗಿರಬೇಕು. ಈಗ ಇನ್ನೊಂದು ಸೈಡ್ ಮಾಡ್ತೀನಿ. ಸೊ ಎಡ್ಗಾಲ್ನ ಮಡಚಿ ಬಲಗಡೆ ಇಡಬೇಕು, ಮತ್ತು ಬಲಗಾಲ್ನ ಮಡಚಿ ಎಡಗಡೆ ಮಂಡಿ ಪಕ್ಕದಲ್ಲಿಡಬೇಕು. ಇದು ನಿಮಗೆ ಕಷ್ಟ ಆಗುತ್ತೆ ಅಂತಂದರೆ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾತ್ರ ಪ್ರಯತ್ನ ಪಡಿ. ಜಾಸ್ತಿ ಟ್ವಿಸ್ಟ್ ಮಾಡ್ಕೊಳ್ಳೋಕೆ ಹೋಗಿ ಕಾಲನ್ನ ಕೈನ ಲಾಕ್ ಮಾಡಿಕೊಂಡು ನೋವು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ನಿಧಾನವಾಗಿ ಉಸಿರನ್ನ ತಗೊಳ್ತಾ ಎಡಗೈನ ಮೇಲಕ್ಕೆತ್ತಿ ಉಸಿರನ್ನ ಬಿಡ್ತಾ ಬಲ ಮಂಡಿನ ಕ್ರಾಸ್ ಮಾಡಿ ಬಲಗಡೆ ಆ್ಯಂಕಲ್ನ ಹಿಡ್ಕೊಳ್ಬೇಕು ಅಥವಾ ಪಾದನ. ನಿಮಗೆ ಇದು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತಂದರೆ ನೀವು ಜಸ್ಟ್ ಹೀಗೆ ಮಂಡಿನ ಹೀಗೆ ಹಿಡ್ಕೊಳ್ಬೋದು, ಅಥವಾ ನಿಮ್ಮ ಕೈ ಎಷ್ಟು ದೂರಕ್ಕೆ ರೀಚ್ ಆಗುತ್ತೋ ಅಷ್ಟು ದೂರಕ್ಕೆ ಹಿಡ್ಕೊಳ್ಬೋದು. ಈ ಬಲಗಡೆ ಅಥವಾ ಕಾಲಿಂದ ಹೊಟ್ಟೆನ ಪ್ರೆಸ್ ಮಾಡೋದಕ್ಕೆ ಟ್ರೈ ಮಾಡಿ. ಹೀಗೆ ಹಿಡಿದು ಮತ್ತೆ ಬಲಗೈನ ಹಿಂದೆ ಬೆನ್ನಿಗೆ ಮುಟ್ಟಿಸಿ ಮತ್ತೆ ಹಿಂದಕ್ಕೆ ನೋಡಿ.
ಈ ಪೊಸಿಷನಲ್ಲಿ ನಿಮ್ಮ ಕೈಲಿ ಎಷ್ಟೊತ್ತು ಮೇಂಟೈನ್ ಮಾಡೋಕ್ಕಾಗುತ್ತೋ ಅಷ್ಟೊತ್ತು ಮೇಂಟೈನ್ ಮಾಡ್ಬೋದು. ತರ್ಟಿ ಸೆಕೆಂಡ್ಸಿಂದ ಹಿಡಿದು ಫಾರ್ಟಿ ಫೈವ್ ಸೆಕೆಂಡ್ಸ್ವರೆಗೂ ಮೇಂಟೈನ್ ಮಾಡ್ಬೋದು. ಈಗ ನಿಧಾನವಾಗಿ ರಿಲೀಸ್ ಮಾಡಿ ಸ್ಥಿತಿಗೆ ಬಂದು ವಿಶ್ರಾಂತಿ. ಎಲ್ಲ ಆಸನಗಳನ್ನ ಅಭ್ಯಾಸ ಮಾಡಿದ್ಮೇಲೆ ಒಂದ್ಸಲ ವಿಶ್ರಾಂತಿಗೆ ಬರಬೇಕು. ಯಾಕೆಂದರೆ ಒಂದೊಂದು ಕಡೆ ಲಾಕ್ ಮಾಡಿದಾಗೂ ಬ್ಲಡ್ ಸ್ವಲ್ಪ ಲಾಕ್ ಆಗಿರುತ್ತೆ. ಸೊ ರಿಲ್ಯಾಕ್ಸ್ ಮಾಡಿದಾಗ ಬೇರೆ ಅಂಗಗಳಿಗೂ ಬ್ಲಡ್ ಫ್ಲೋ ಆಗುತ್ತೆ. ಮತ್ತು ಒಂದು ಪೊಸಿಷನಲ್ಲಿ ಟೆನ್ಸ್ಡ್ ಆಗಿರೋ ಮಸಲ್ಸು ಅದು ರಿಲ್ಯಾಕ್ಸ್ ಆದಾಗ ಬ್ಲಡ್ ಫ್ಲೋ ಆಗೋದಕ್ಕೆ ಇನ್ನೂ ಈಸಿ ಆಗುತ್ತೆ. ರಿಲ್ಯಾಕ್ಸೇಷನ್ ಪೊಸಿಷನಿಗೆ ಬಂದಾಗ ರಿಲ್ಯಾಕ್ಸೇಷನ್ ಪೊಸಿಷನ್ ಅಂದರೆ ಕಾಲನ್ನ ಸ್ವಲ್ಪ ಅಗಲಿಸಿ ಕೈನ ಸ್ವಲ್ಪ ಹಿಂದಕ್ಕಿಟ್ಟು ಬೆನ್ನನ್ನು ರಿಲ್ಯಾಕ್ಸ್ ಮಾಡ್ಬೋದು. ಮತ್ತು ಕತ್ತನ್ನು ಯಾವುದಾದ್ರೂ ನಿಮಗೆ ಪ ಈಸಿಯಾಗಿರುವಂಥ ಪೊಸಿಷನಲ್ಲಿ ರಿಲ್ಯಾಕ್ಸ್ ಮಾಡಿ ಮತ್ತು ಕಣ್ಣನ್ನು ಮುಚ್ಚಿ ನಿಮ್ಮ ಉಸಿರಾಟವನ್ನು ಅಬ್ಸರ್ವ್ ಮಾಡಬೇಕು.